ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 19. ಯಾವುದೋ ಡೌಟ್ ಬಂದಿದ್ರಿಂದ ಅದಿತಿ ಕೇಳೋ ಬೇಡವೋ ಅಂತ ಚಡಪಡಿಸ್ತಾ ಇದ್ಲು. ಆದರೂ ಕೆಲಸದ ವಿಷಯ ಅಲ್ವಾ ಅಂತ ಧೈರ್ಯ ಮಾಡಿ ವಸಿಷ್ಠನ ಹತ್ರ ಹೋಗಿ, ಸರ್ ಈ ಫೈಲ್ ನೋಡಿ, ಈ ಅಕೌಂಟ್ನಲ್ಲಿ ಕಡಿಮೆ ದುಡ್ಡು ಬರ್ತಾ ಇದೆ, ಫೈನಲ್ ಟ್ಯಾಲಿ ಮಾಡಿದ್ರೆ ನಿಮಗೆ 5 ಲಕ್ಷ ಕಮ್ಮಿ ತೋರಿಸ್ತಾ ಇದೆ ಅಂತ ಹೇಳಿದ್ಲು. ಯಾವುದು ಅಂತ ಅವನು ಕೇಳಿದಾಗ ಆ ಫೈಲ್ನಲ್ಲಿದ್ದ ಸಾಲು ತೋರ್ಸೋಕೆ ಅಂತ ಬಗ್ಗಿದ್ಲು. ಆಗ ಅವಳ ಮುಂಗುರುಳು ಅವನ ಕೆನ್ನೆಗೆ ತಾಗ್ತಾ ಇತ್ತು. ಮತ್ತೊಮ್ಮೆ ಅವನ ಮನಸ್ಸು ಅವಳ ಸನಿಹ ಬಯಸ್ತು. ಈ ಬಾರಿ ತನ್ನ ಮನಸ್ಸಿಗೆ ಅದಿತಿಯನ್ನ ಬಿಡೋ ಮಾತೇ ಇಲ್ಲ ಅನ್ನುವಂತೆ ಫೈಲನ್ನ ಅವಳಿಂದ ತಗೊಂಡು ಪಕ್ಕದಲ್ಲಿ ಇಟ್ಟೋನು ಅವಳ ನಡುವನ್ನ ಬಳಸಿ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ. ಮುಂದೆ ವಸಿಷ್ಠನ ತೊಡೆ ಮೇಲೆ ಕೂತೋಳಿಗೆ ಭಯಕ್ಕೆ ಅವಳ ಹೃದಯ ಜೋರಾಗಿ ಬಡ್ಕೊಳ್ಳೋಕೆ ಶುರು ಮಾಡ್ತು. ಅವಳ ನಡುವನ್ನ ಬಳಸಿ ನಿಧಾನವಾಗಿ ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ಬಂದ ವಸಿಷ್ಠ. ಭಯಕ್ಕೆ ಕಣ್ಣು ಮುಚ್ಚಿದ ಅದಿತಿ ಕಣ್ಣನ್ನು ತೆಗೆಯುವ ಸಾಹಸವನ್ನ ಮಾಡಲೇ ಇಲ್ಲ. ಭಯದಿಂದ ಮುಚ್ಚಿದ ಅವಳ ಕಣ್ಣುಗಳು ಅದರ್ತಾ ಇದ್ದ ಅವಳ ತುಟಿಗಳನ್ನು ನೋಡಿದವನ ಸಂಯಮದ ಕಟ್ಟೆ ಹಂತ ಹಂತವಾಗಿ ಸಡಿಲ ಆಗ್ತಿತ್ತು. ನಡುಗ್ತಾ ಇದ್ದ ಅವಳ ಅಧರಗಳನ್ನು ಅವನನ್ನು ಇನ್ನಷ್ಟು ಸೆಳೆಯುವಲ್ಲಿ ಯಶಸ್ವಿಯಾಗಿತ್ತು. ನಿಧಾನವಾಗಿ ಬಾಗಿ ಅವಳ ಅಧರಗಳಿಗೆ ತನ್ನ ಅಧರಗಳನ್ನು ಮೃದುವಾಗಿ ಸೇರಿಸ್ದ. ಅವನ ಸನಿಹ ಸ್ಪರ್ಶಕ್ಕೆ ಮೊದಲೇ ಸೋಲ್ತಾ ಇದ್ದ ಅವಳ ಮನಸ್ಸು ಅವನ ಈ ಮುತ್ತಿಗೆ ಕರಗದೆ ಇರೋಕಾಗ್ಲಿಲ್ಲ. ಅವನ ಹಿನ್ನೆಲೆಯನ್ನು ತನ್ನ ಮುಷ್ಟಿಯಲ್ಲಿ ಗಟ್ಟಿಯಾಗಿ ಹಿಡಿದು ಅವಳ ಅರಿವಿಗೆ ಬಾರದೆ ಸ್ಪಂದಿಸೋಕೆ ಶುರು ಮಾಡಿದ್ಲು. ಅವಳ ಸ್ಪಂದನೆಗೆ ಉತ್ತೇಜಿತನಾದ ವಸಿಷ್ಠ ಮುತ್ತನ್ನ ದೀರ್ಘವಾಗಿಸ್ದ. ಅವಳ ಅಧರದ ಜೇನನ್ನ ಹೀರಿದೋನು ಅವಳ ಕೊರಳ ಒಣಪಿಗೆ ತನ್ನ ತುಟಿಯಿಂದ ಮುತ್ತನ್ನ ಪೋಣಿಸೋಕೆ ಶುರು ಮಾಡ್ದ. ಅವನ ಮುತ್ತಿಗೆ ಮೋಡಿಗೆ ಒಳಗಾದೋಳಂತೆ ಅವನಿಗೆ ಪ್ರತಿಸ್ಪಂದಿಸೋಕೆ ಶುರು ಮಾಡಿದ್ಲು ಅದಿತಿ. ಅದಿತಿ ಖಾತೆಗೆ ಮುತ್ತುಗಳನ್ನು ಜಬೆ ಮಾಡುತ್ತಲೇ ಅವಳ ಸೀರೆಯ ಸೆರಗನ್ನ ಜಾರಿಸಿದ್ದ ವಸಿಷ್ಠ. ಅವಳ ತನುವನ್ನು ಮನಸ್ಸೋ ಇಚ್ಛೆ ಮುದ್ದಿಸಿದೋನು ಅವಳ ಸೊಂಟದಲ್ಲಿ ಅಪ್ಪಿ ಕುಳಿತಿದ್ದ ಅವಳ ಬಟ್ಟೆಯನ್ನು ಜಾರಿಸಿದ್ದ. ಹಾಲ್ಬಿಳುಪಿನ ಅವಳ ಮೈ ಬಣ್ಣಕ್ಕೆ ಸೋತಿದವನು ಅವಳ ನಾಭಿಗೆ ಮತ್ತು ಹೊಟ್ಟೆಗೆ ಮನಸ್ಸೋ ಇಚ್ಛೆ ಮುತ್ತುಗಳನ್ನು ಪೋಣಿಸುತ್ತಲೇ ಹೋದ. ಇಬ್ಬರಿಗೂ ವಾಸ್ತವದ ಅರಿವಿಲ್ಲ. ವಸಿಷ್ಠನಿಗೆ ತಾನು ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತಿಲ್ಲ. ಇವಳು ನನ್ನೋಳು, ನಾನು ತಾಳಿ ಕಟ್ಟಿದ ನನ್ನ ಹೆಂಡತಿ ಅಂತ ಅವಳನ್ನು ಮುದ್ದು ಮಾಡೋಕೆ ಶುರು ಮಾಡಿದ್ದ. ಆದರೆ ಅದಿತಿ ಮಾತ್ರ ಅವನ ಸ್ಪರ್ಶಕ್ಕೆ ಹಂತ ಹಂತವಾಗಿ ಕರಗುತ್ತಲೇ ಅವನಿಗೆ ಸ್ಪಂದಿಸೋಕೆ ಶುರು ಮಾಡಿದ್ಲು.
ಅವಳ ಕಾಲ ಬೆರಳಿನ ಹತ್ರ ಬಂದೋನು ಕಾಲಿನಿಂದ ಮುತ್ತಿಡ್ತಾ ಇದ್ದ. ಅವಳ ದೇಹದ ಪ್ರತಿ ಅಂಗಾಂಗವನ್ನ ಮನಸ್ಸೋ ಇಚ್ಛೆ ಮುದ್ದಿಸಿದೋನು ಪ್ರಣಯದ ಮುನ್ನೊಲವಿನ ಆಟಗಳನ್ನು ಮುಗಿಸಿ ಪ್ರಣಯದ ಉತ್ತುಂಗಕ್ಕೆ ಹೋಗುವ ಸಮಯಕ್ಕೆ ವಾಸ್ತವಕ್ಕೆ ಮರಳಿದ ಅದಿತಿ ಗಜಲಕ್ಷ್ಮಿ ಅವರ ಮಾತೆ ಪ್ರತಿಧ್ವನಿಸಿದಂತೆ ಆಗಿತ್ತು. ತನ್ನೆಲ್ಲ ಶಕ್ತಿಗಳನ್ನು ಒಟ್ಟುಗೂಡಿಸಿ ವಸಿಷ್ಠನನ್ನ ಹಿಂದೆ ತಳ್ಳಿ ತಾನಿದ್ದ ಸ್ಥಿತಿಯನ್ನು ಗಮನಿಸದೆ ಅವಳ ರೂಮಿಗೆ ಓಡಿ ಹೋಗಿ ಬಾಗಿಲನ್ನು ಹಾಕೊಂಡ್ಳು. ವಸಿಷ್ಠನಿಗೆ ತಾನೇನು ಮಾಡ್ತಾ ಇದ್ದೆ ಅಂತ ವಾಸ್ತವದ ಅರಿವಿದ್ರೂ ಅದಿತಿಗೆ ಈ ರೀತಿ ನನ್ನನ್ನು ದೂರ ಸರಿಸಿದ್ದು ಅವನ ಮನಸ್ಸಿಗೆ ಬೇಸರ ತರಿಸಿತ್ತು. ಬೆಡ್ ಮೇಲೆ ಬಿದ್ದಿದ್ದ ಅವಳ ಬಟ್ಟೆಗಳನ್ನೊಮ್ಮೆ ನೋಡ್ದ. ವಿಷಾದದ ನಗೆ ನಕ್ಕೋನು ಅದಿತಿ ಎಂದಿಗೂ ನನ್ನವಳಲ್ಲದ ನನ್ನವಳು ಅಂತ ಹೇಳ್ಕೊಂಡು ವಾಶ್ರೂಮ್ಗೆ ಹೋಗಿ ತಣ್ಣೀರ ಅಡಿಯಲ್ಲಿ ನಿಂತ. ಬಿಸಿ ಏರಿದ ಮೈಯನ್ನ ತಣ್ಣೀರಿಂದ ತಂಪಾಗಿಸ್ತಾ ಇದ್ದ. ತನ್ನ ರೂಮಿಗೆ ಬಂದ ಅದಿತಿ ಬಾಗ್ಲನ್ನ ಹಾಕಿ ಅವಳು ಕೂಡ ತಣ್ಣನೆಯ ಶವರ್ ಅಡಿಯಲ್ಲಿ ನಿಂತಿದ್ಲು. ಅವಳಿಗೂ ತಾನೇನ್ ಮಾಡೋಕೆ ಹೊರಟಿದ್ದೆ ಅಂತ ತಿಳಿದು ಅವಳ ಮೇಲೆ ಅವಳಿಗೆ ಅಸಹ್ಯ ಆಯಿತು. ಗಜಲಕ್ಷ್ಮಿ ಮೇಡಮ್ ಅವರ ಮನಸ್ಸಲ್ಲಿ ಏನಿದೆ ಅಂತ ತಿಳಿದು ನಾನೆಂತಹ ತಪ್ಪು ಮಾಡೋಕೆ ಹೊರಟಿದ್ದೆ ಅಂತ ಅವಳ ಮನಸ್ಸೇ ಅವಳಿಗೆ ಛೀಮಾರಿ ಹಾಕಿತ್ತು. ಇಲ್ಲ, ಇನ್ಮುಂದೆ ನಾನು ಮೈ ಮರಿಬಾರ್ದು ಅಂತ ದೃಢ ನಿರ್ಧಾರ ಮಾಡಿದ್ಲು. ಬಟ್ಟೆ ಹಾಕ್ಕೊಂಡು ಗಾರ್ಡನ್ನಲ್ಲಿ ಹೋಗಿ ಕಲ್ಲು ಬೆಂಚಿನ ಮೇಲೆ ಕೂತು ಏನನ್ನೋ ಗಾಢವಾಗಿ ಯೋಚನೆ ಮಾಡುತ್ತಾ ಉಳಿದ್ಲು. ವಸಿಷ್ಠನ ಮನಸ್ಸು ಬೇಸರದಿಂದ ಕೂಡಿತ್ತು. ಆದರೂ ಅದಿತಿ ಜೊತೆ ಕಳೆದ ಮಧುರ ಕ್ಷಣಗಳು ಅವನ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿತು. ಅವನ ಮನದಲ್ಲಿ ಅವಳೆಂದರೆ ಮನದಾಳದ ಕೊನೆಯಾಸೆಯಂತೆ, ಅವಳಿಲ್ಲದ ಕಡು ಹುಣ್ಣಿಮೆ ಸುಡುಗಾಡಿನಂತೆ, ಅವಳೆಂದರೆ ಏನನ್ನಲಿ ಏನನದಿರಲಿ, ನೆನಪೆನ್ನಲೆ ನನದೆನ್ನಲೆ ಕನಸೆನ್ನಲೆ ನನಸೆನ್ನಲೆ, ಈ ಒಂಟಿ ರಾತ್ರಿಯಲಿ ಅವಳ ಗುಂಗು, ನನಗೇಕೋ ಕೇಳಿಸದು ನನ್ನ ಕೂಗು ಅಂತ ಹಾಡ್ತಿತ್ತು. ಸ್ನಾನ ಮುಗಿಸ್ದೋನು ಶಾರ್ಟ್ಸ್ ಹಾಕ್ಕೊಂಡು ಸ್ಲೀವ್ಲೆಸ್ ಟೀ ಶರ್ಟ್ ಹಾಕಿ ಹೊರಗಡೆ ಬಂದು ಮನೆಯನ್ನ ಒಂದ್ಸರ್ತಿ ನೋಡ್ದ. ಮನೆಯ ಲೈಟ್ ಹೊತ್ಸಿತ್ತು. ಮನೆ ಬಾಗಿಲು ತೆರೆದಿತ್ತು. ಹೊರಗೆ ಬಂದೋನು ಗಾರ್ಡನ್ ಕಡೆ ಕಣ್ಣಾಯಿಸ್ದ. ಅವನ ಊಹೆಯಂತೆ ಅದಿತಿ ಗಾರ್ಡನ್ನಲ್ಲಿ ಕೂತಿದ್ಲು. ಅದೇನನ್ನೋ ಗಾಢವಾಗಿ ಯೋಚಿಸುವಂತೆ ಕಂಡ್ಲು ಅವನ ಕಣ್ಣಿಗೆ. ಅವಳ ಹಿಂದೆ ಬಂದು ನಿಂತೋನು ಅವಳನ್ನೇ ಸೂಕ್ಷ್ಮವಾಗಿ ಗಮನಿಸ್ದ. ಅವಳ ಮೈ ಮೇಲೆ ತಾನೇ ಮಾಡಿದ ಪ್ರೀತಿಯ ಗುರುತು ಕಂಡು ಅವನ ಮನಸ್ಸಿಗೆ ಒಂದು ರೀತಿ ನೆಮ್ಮದಿಯಾಯಿತು. ಅವಳ ಕೂದಲನ್ನ ಗಮನಿಸ್ದ ವಸಿಷ್ಠ ಅವಳ ಜಡೆಯನ್ನ ನಿಧಾನವಾಗಿ ಬಿಡಿಸೋಕೆ ಶುರು ಮಾಡ್ದ. ಸ್ನಾನ ಮಾಡಿದವಳು ಬಟ್ಟೆ ಬದಲಿಸಿ ಹಾಗೆ ಬಂದಿದ್ಲೆ ಹೊರತು ಕೂದಲು ಒದ್ದೆ ಆಗಿದೆ ಅನ್ನೋದನ್ನ ಮರ್ತಿದ್ಲು.
ವಸಿಷ್ಠ ಅವಳ ಕೂದಲನ್ನು ಹಾರಾಡೋಕೆ ಬಿಟ್ಟರೂ ಅವಳಿಗೆ ಇಹದ ಪರಿವಿಲ್ಲ. ಅವಳ ಯೋಚನೆ ಏನು ಅಂತ ಅವನಿಗೆ ತಿಳಿಯದ ವಿಷಯ ಏನಲ್ಲ. ಅವಳ ಭುಜದ ಮೇಲೆ ಕೈ ಇಟ್ಟಾಗ ಬೆಚ್ಚಿ ಹಿಂದೆ ತಿರುಗಿದ್ಲು. ವಸಿಷ್ಠ ಅಂತ ತಿಳಿದು ನಿಟ್ಟುಸಿರು ಬಿಟ್ಟು ನಿಂತೋಳು ಅವನಿಂದ ಎರಡು ಹೆಜ್ಜೆ ಹಿಂದೆ ನಿಂತ್ಲು. ಅವಳ ಹತ್ತಿರಕ್ಕೆ ಬಂದು ಅವಳ ಎದುರಿಗೆ ನಿಂತೋನು ಅವಳ ಕೈ ಹಿಡಿದು ಅದೇ ಕಲ್ಲು ಬೆಂಚಿನ ಮೇಲೆ ಕೂರಿಸ್ದ. ಅದಿತಿ ತಲೆ ತಗ್ಗಿಸಿಯೇ ಕೂತಿದ್ಲು. ಅವಳ ಮನಸ್ಸಲ್ಲಿ ತನ್ನ ಬಗ್ಗೆಯೇ ಅಸಹ್ಯದ ಭಾವನೆ ಮೂಡಿತು. ತನ್ನ ಬಗ್ಗೆ ಕೀಳಾಗಿ ವಸಿಷ್ಠ ಸರ್ ನೋಡಿದ್ರೆ ಅಂತ ಅವಳ ಕಣ್ಣು ತುಂಬಿತ್ತು. ಅವಳ ಮುಖವನ್ನು ತನ್ನ ತೋರು ಬೆರಳಿನಿಂದ ಮೇಲೆತ್ತಿಡ್ದೋನು ಅವಳ ತುಂಬುಗಣ್ಣುಗಳನ್ನು ನೋಡ್ದ. ಮನಸ್ಸು ದ್ರವಿಸಿತು. ತನ್ನಿಂದಲೇ ಅವಳು ನೋವು ಅನುಭವಿಸ್ತಾ ಇದ್ದಾಳೆ ಅಂತ ತಿಳಿಯಿತು. ಅದಿತಿ, ಇಲ್ಲಿ ನೋಡು ಅಂತ ಕರೆದ. ಅವಳು ರೆಪ್ಪೆಗಳನ್ನು ಬಾಗಿಸಿಯೇ ಇದ್ಲು. ಅದಿತಿ, ಪ್ಲೀಸ್ ನನ್ನನ್ನು ಒಂದ್ಸರ್ತಿ ನೋಡಮ್ಮ ಅಂತ ಅಂದವನ ಧ್ವನಿಯು ದುಃಖದಿಂದ ಕೂಡಿತ್ತು. ವಸಿಷ್ಠನ ಧ್ವನಿಯನ್ನು ಗಮನಿಸಿದೋಳು ಕತ್ತನ್ನು ಎತ್ತಿ ಅವನನ್ನೊಮ್ಮೆ ನೋಡಿದ್ಲು. ಅವನ ಕಣ್ಣಲ್ಲಿ ನೀರನ್ನು ನೋಡಿ ಗಾಬರಿಯಾದೋಳು, ಸರ್ ಏನಾಯಿತು, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳಿದ್ಲು. ನೀನ್ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ದ. ಹಾಗೇನಿಲ್ಲ ಸರ್, ಯಾಕೋ ಬೇಜಾರಾಯಿತು ಅಷ್ಟೆ ಅಂತಂದ್ಲು. ಅವಳನ್ನು ತನ್ನತ್ತ ಎಳೆದುಕೊಂಡ ವಸಿಷ್ಠ, ಅದಿತಿ, ನಾನು ನಿನ್ನ ಜೊತೆ ಆ ರೀತಿ ನಡ್ಕೊಂಡೆ ಅಂತ ಬೇಸರನಾ ಅಂತ ಕೇಳ್ದ. ಅವನ ಸ್ಪರ್ಶಕ್ಕೆ ಮತ್ತು ಅವಳ ಸನಿಹಕ್ಕೆ ಮನಸ್ಸು ಸೋತ್ರೆ ತಪ್ಪು ಹೇಗಾಗತ್ತೆ ಅಂತ ಅಂದ್ಕೊಂಡಳಾದರೂ ಬಾಯ್ಬಿಟ್ಟು ಹೇಳಲಿಲ್ಲ. ಹೇಳು ಅದಿತಿ ಅಂತ ಮತ್ತೊಮ್ಮೆ ಕೇಳ್ದ ವಸಿಷ್ಠ. ಇಲ್ಲ ಸರ್, ಚಪ್ಪಾಳೆ ಒಂದೇ ಕೈಯಿಂದ ಹೊಡೆಯೋಕೆ ಸಾಧ್ಯ ಇಲ್ಲ ಅಲ್ವಾ, ಇಬ್ಬರ ಕಡೆಯಿಂದಾನೂ ಆಗಿದೆ ಅಂತಂದ್ಲು. ಅದಿತಿ, ಅದು ಅಂತ ಏನೋ ಹೇಳೋಕೆ ಮುಂದಾದವನನ್ನ ತಡೆದೋಳು, ಬೇಡ ಸರ್, ಏನು ಹೇಳಬೇಡಿ, ಗಜಲಕ್ಷ್ಮಿ ಮೇಡಮ್ ನಿಮಗೆ ಅಂತ ಅದಾಗಲೇ ಒಂದು ಹುಡುಗಿನ ಆರಿಸಿದ್ದಾರೆ, ಅದು ನಿಮ್ಮ ತಂದೆಯ ಕೊನೆಯ ಆಸೆ ಕೂಡ ಆಗಿದೆ. ದಯವಿಟ್ಟು ಅವರನ್ನು ಮದುವೆಯಾಗಿ ನಿಮ್ಮ ಮನೆಯವರ ಆಸೆಯನ್ನು ನೆರವೇರಿಸಿ ಸರ್. ನಿಮ್ಮ ಜೀವನದ ಮಧ್ಯದಲ್ಲಿ ಬಂದೋಳು ನಾನು, ಮಧ್ಯದಲ್ಲಿಯೇ ಹೋಗ್ತೀನಿ, ನನ್ನನ್ನು ನನ್ನ ಪಾಡಿಗಿರೋಕೆ ಬಿಟ್ಬಿಡಿ ಅಂತ ಹೋಗೋಕೆ ಎದ್ಲು. ಒಂದು ಹೆಜ್ಜೆಯು ಮುಂದೆ ಇಡೋಕೆ ಅವಳಿಂದ ಆಗಲಿಲ್ಲ. ಅವಳ ಕೈ ಇನ್ನೂ ವಸಿಷ್ಠನ ಒಡೆತನದಲ್ಲಿಯೇ ಇತ್ತು. ಅವಳನ್ನು ತನ್ನತ್ತ ಎಳ್ಕೊಂಡೋನು ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ. ಅದಿತಿ, ಪ್ಲೀಸ್ ಬಿಟ್ಟು ಹೋಗೋ ಮಾತಾಡಬೇಡ ಅಂತಂದ. ಅವನ ಗಂಟಲು ಉಬ್ಬಿತ್ತು. ಅವಳಿಗೂ ಅವನನ್ನು ಬಿಟ್ಟು ಕೊಡೋ ಮನಸ್ಸಿಲ್ಲ, ಆದರೂ ಬಿಟ್ಟು ಕೊಡದೆ ಬೇರೆ ವಿಧಿ ಇಲ್ಲ. ಅವಳ ರೂಮಲ್ಲಿ ದೃಢ ನಿರ್ಧಾರ ಮಾಡಿದೋಳು ಅವನ ದುಃಖಕ್ಕೆ ಕರಗಿದ್ಲು. ಅವನ ಬೆನ್ನನ್ನು ಸವರುತ್ತಾ ಉಳಿದ್ಲು. ಅದಿತಿಯನ್ನು ಮತ್ತಷ್ಟು ಗಟ್ಟಿಯಾಗಿ ತಬ್ಬಿದ ವಸಿಷ್ಠ.
ಸರ್, ಇದು ಗಾರ್ಡನ್ ಅಂತಂದ್ಲು ಅದಿತಿ. ಅವಳಿಂದ ಹಿಂದೆ ಸರಿದವನು ಅವಳ ಕೈ ಹಿಡ್ಕೊಂಡೇ ಮನೆ ಒಳಗಡೆ ಹೋದ. ಅದಿತಿ ಕೂಡ ಕೀಲಿ ಕೊಟ್ಟ ಗೊಂಬೆಯಂತೆ ಅವನ ಹಿಂದೆಯೇ ಹೋದ್ಲು. ಮನೆ ಒಳಗಡೆ ಬಂದ ವಸಿಷ್ಠ ಅದಿತಿಯನ್ನ ಸೋಫಾ ಮೇಲೆ ಕೂರಿಸಿ ಅವಳ ಕೈಯನ್ನ ಹಿಡ್ದೋನು, ಅದಿತಿ, ಅಮ್ಮನ ಹತ್ರ ಅಥವಾ ನನ್ನ ಅತ್ತೆ ಮಗಳ ಹತ್ರ ನಾನು ಮಾತಾಡ್ಲಾ? ನನ್ನನ್ನು ಒಪ್ಕೋತೀಯಾ ಅಂತ ಕೇಳ್ದ. ಹಾಗಾದರೆ ವಸಿಷ್ಠ ಅದಿತಿಯನ್ನ ಹೆಂಡತಿ ಅಂತ ಒಪ್ಕೊಂಡ? ಅವಳ ಮೇಲೆ ಪ್ರೀತಿಯಾಗಿದೆಯಾ? ಅದಿತಿ ಒಪ್ಕೋತಾಳ ಇದಕ್ಕೆಲ್ಲ?